ಯುವಕರಿಗೆ ಶಕ್ತಿ ಇರುತ್ತೆ, ಬೇಕಾದಷ್ಟು ಶಕ್ತಿ ಇರುತ್ತೆ, ಸಮಯ ಇರುತ್ತೆ. ಆ ಸಮಯವನ್ನು ಅವರು ಶಕ್ತಿಯನ್ನು ಮತ್ತು ಶಕ್ತಿಯನ್ನು ಅವರು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಆಗ ಅವರು ಸಮಾಜಕ್ಕೆ ಅನೇಕ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸೋದಕ್ಕೆ ಸಾಧ್ಯವಾಗುತ್ತೆ. ಯುವಕರು ಹೇಗೆ ಸೇವೆಯನ್ನು ಸಲ್ಲಿಸ್ಬೋದು? ಈಗ ಉದಾಹರಣೆಗೆ ಅವ್ರು ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಾ ಇರುವಾಗ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಇದು ಕೇವಲ ನನ್ನ ಸಂಪಾದನೆಗೋಸ್ಕರ ನಾನು ಮಾಡ್ತಾಯಿಲ್ಲ, ಇದರಿಂದ ಸಮಾಜದ ಸೇವೆ ಆಗ್ತಾಯಿದೆ. ಸ್ವಾಮಿ ರಂಗನಾಥಾನಂದರು ಒಂದು ಶಬ್ದವನ್ನು ಉಪಯೋಗಿಸ್ತಾರೆ, ಇಮ್ಯಾಜಿನೇಟಿವ್ ಸಿಂಪತಿ. ಇಮ್ಯಾನೇ ಇಮ್ಯಾಜಿನೇಟಿವ್ ಸಿಂಪತಿ ಅಂತ ಫ್ರೇಸನ್ನು ಉಪಯೋಗಿಸ್ತಾರೆ. ಇಮ್ಯಾಜಿನೇಟಿವ್ ಸಿಂಪತಿ ಅಂತಂದ್ಬಿಟ್ಟು ಏನು ಅಂತಂದರೆ, ಒಬ್ಬ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹ್ಞೂ ಕೆಲಸ ಮಾಡ್ತಾ ಇರೋನು ತನ್ನ ಕೆಲಸ ತನಗೆ ಮಾತ್ರ ಸೀಮಿತವಾದದ್ದಲ್ಲ, ಹ್ಞೂ ಇದ್ರ ಮೂಲಕ ಸಮಾಜ ಸೇವೆ ಆಗ್ತಾ ಇದೆ. ಯಾವ ರೀತಿ ಸೇವೆ ಆಗ್ತಾ ಇದೆ ಅಂತಂದ್ಬಿಟ್ಟು ತನ್ನ ಕಲ್ಪನೆಯ ಮೂಲಕ ಅವನು ಭಾವಿಸ್ಬೇಕು ಭಾವಿಸ್ಬೇಕು. ಈಗ ಉದಾಹರಣೆಗೆ ಒಂದು ಯಾವುದೋ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಅಂತ ತಿಳ್ಕೊಳ್ಳಿ. ಯಾವುದೋ ಒಂದು ಸಾಫ್ಟ್ವೇರ್ ಪ್ಯಾಕೇಜ್ ಅವನು ನಿರ್ಮಾಣ ಮಾಡ್ತಾ ಇರ್ತಾನೆ. ಅದನ್ನು ಬಳಸ್ಕೊಂಬಿಟ್ಟು ಸಾವಿರಾರು ಜನ, ನೂರಾರು ಜನ, ಸಾವಿರಾರು ಜನ ಅದನ್ನು ಜೀವನೋಪಾಯ ಆಗುತ್ತೆ. ಅದರಿಂದ ಅವರಿಗೆ ಅದನ್ನು ಬಳಸ್ಕೊಂಬಿಟ್ಟು ಅವರಿಗೆ ಅನುಕೂಲ ಆಗುತ್ತೆ. ಇದು ಸೇವೆ ಅಲ್ವಾ? ಇದೊಂದು ಸೇವೆ. ಅದರಿಂದ ಅವನೇನು ಮಾಡಬೇಕು, ನಾನು ನನ್ನ ನನಗೋಸ್ಕರ ನಾನು ಸೇ ಕೆಲಸ ಮಾಡ್ತಾಯಿಲ್ಲ, ನಾನು ಇಷ್ಟು ಇದ್ರ ಮೂಲಕ, ಈ ಕೆಲಸದ ಮೂಲಕ, ಸಣ್ಣ ಕೆಲಸದ ಮೂಲಕನೂ ಕೂಡ I am serving the society, helping the people, hundreds of people I am helping. ಆ ಥರ ಅವನು ಭಾವಿಸ್ಕೊಂಡಾಗ ಅವನಿಗೆ ಎಷ್ಟೊಂದು ಸಂತೋಷ ಸಿಕ್ಕುತ್ತೆ. ಮತ್ತು ಅವನ ಕೆಲಸವನ್ನು ಕೂಡ ಸಮರ್ಥ ರೀತಿಯನ್ನು ಮಾಡೋಕ್ಕೆ ಸಾಧ್ಯವಾಗುತ್ತೆ, ಒಳ್ಳೆ ರೀತಿಯಲ್ಲಿ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಆ ರೀತಿ ಆ ಇಮ್ಯಾಜಿನೇಟಿವ್ ಸಿಂಪತಿನ ಬರಬೇಕು ಅಂತ ಹೇಳ್ತಾರೆ. ಆ ರಂಗನಾಥ ಅಂದರೆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಒಂದು ಸರ್ಕಾರಿ ಕಚೇರಿ ಇರುತ್ತೆ ಅಂತ ಇಟ್ಕೊಳ್ಳಿ. ಸರ್ಕಾರಿ ಕಚೇರಿನಲ್ಲಿ ಒಬ್ಬ ಆಫೀಸರ್ ಕೂತಿರ್ತಾನೆ. ಅವನು ದೊಡ್ಡ ಟೇಬಲ್ ಇರುತ್ತೆ. ಆ ಟೇಬಲ್ ಮುಂದೆ ರಾಶಿ ಫೈಲ್ಸ್ ಇರುತ್ತೆ. ಈಗೆಲ್ಲ ಫೈಲ್ಸ್ ಫೈಲ್ಸಲ್ಲಿ ಇರೋದಿಲ್ಲ, ಕಂಪ್ಯೂಟ್ರಲ್ಲಿ ಇರುತ್ತೆ. ಅವಾಗ ಹಾಗೆ ಅದು ಫೈಲ್ಸ್ ಇರುತ್ತೆ, ದೊಡ್ಡ ಫೈಲ್ಸ್ ಇರುತ್ತೆ. ಸಾಮಾನ್ಯವಾಗಿ ಹೇಳ್ತಾರೆ, in the government offices files do not move ಅಂತ ಅಂದ್ಬಿಟ್ಟು. Files do not move. ಅದು how it will move with a person sitting behind it also is dead. ನಿರ್ಜೀವನಾಗಿದ್ದರೆ ಅದು ಹೇಗೆ ಫೈಲ್ಸ್ ಮೂವ್ ಆಗುತ್ತೆ? ಮೂವ್ ಆಗೋದೇ ಇಲ್ಲ. ಅವನು ಸಜೀವನಾಗಿರಬೇಕು, ಅವನು ಜೀವಂತನಾಗಿರಬೇಕು. ಅವನು ಜೀವಂತನಾಗಿರೋದು ಅಂತಂದ್ಬಿಟ್ರೆ he must have that imaginative sympathy.
ಹ್ಞೂ imaginative sympathy. These files these files represent the problems and difficulties of hundreds of people. You must ಅವ್ನು ಭಾವಿಸ್ಬೇಕು ಅದನ್ನು. ಒಂದು ಫೈಲ್ಸಲ್ಲಿ ಎಷ್ಟೋ ಕಷ್ಟ ಇರುತ್ತೆ, ಅವ್ರದ್ದು ಎಷ್ಟೋ ತೊಂದರೆ ಇರುತ್ತೆ, ಎಷ್ಟೋ ಸಮಸ್ಯೆ ಇರುತ್ತೆ, ಅದನ್ನು ಬಗೆಹರಿಸೋದು ಅನ್ ಬಗೆಹರಿಸ್ಬೇಕು ಬಗೆಹರಿಸೋಕ್ಕೋಸ್ಕರ ಎಷ್ಟೋ ಅಪ್ಲಿಕೇಶನ್ಸು ಎಲ್ಲ ಇರುತ್ತೆ ಆ ಫೈಲ್ಸಲ್ಲಿ. ಅದನ್ನು ಅವನು ಭಾವಿಸ್ಕೊಂಡ್ಬಿಟ್ಟು ನಾನು ಇದನ್ನು ಸಹಾಯ ಮಾಡಬೇಕಪ್ಪ, ಹ್ಞೂ ಅವ್ರಿಗೆ ಒಳ್ಳೇದು ಮಾಡಬೇಕು, ಆ ರೀತಿಯ ಒಂದು ಭಾವನೆ ಇದ್ಬಿಟ್ರೆ ಅವನಿಗೆ ಅವರ ಕಷ್ಟ ಸುಖಗಳನ್ನು ಭಾವಿಸ್ತಕ್ಕಂಥ ಒಂದು ಆ ಇಮ್ಯಾಜಿನೇಟಿವ್ ಸಿಂಪತಿ ಅವನಿಗಿದ್ದರೆ ಆಗ ಆ ಫೈಲ್ಸ್ ಮೂವ್ ಆಗುತ್ತೆ ಸ್ವಾಭಾವಿಕವಾಗಿ. ಇದು ರಂಗನಾಥ ಅಂದರೆ ಕೊಟ್ಟಿರೋ ಉದಾಹರಣೆ. ಅದು ಮೂವ್ ಆಗುತ್ತೆ. ಅವನು ಸಜೀವನಾಗಿ ಇಲ್ಲದೇ ಇದ್ದರೆ, ಅವನಲ್ಲೇ ಜೀವಂತಿಕೆ ಇಲ್ಲದೇ ಇದ್ದರೆ ಸ್ವಾಭಾವಿಕವಾಗಿ ಅದು dead files, how can it will move? ಅದು ಅದಕ್ಕೋಸ್ಕರ ಸಿ ಅವ್ರು ಹೇಳ್ತಾರೆ, ನಾವು we must have that imaginative sympathy. ಹಾಗೆ ಪ್ರತಿಯೊಬ್ಬರು ಯುವಕರು ಕೂಡ ಆ ರೀತಿ ಇಮ್ಯಾಜಿನೇಟಿವ್ ಸಿಂಪತಿಯನ್ನು ಬೆಳೆಸ್ಕೊಬೇಕು. ಆವಾಗ ಅವ್ರ ಕೆಲಸ ಸಾರ್ಥಕವಾಗುತ್ತೆ, ಅವರಿಗೂ ಸಂತೋಷ ಆಗುತ್ತೆ. ಇದು ಯುವಕರು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಆಮೇಲೆ ಅದು ಸ್ವಾಭಾವಿಕವಾಗಿಬಿಡುತ್ತೆ.